ನಗರದಲ್ಲಿ ಅಹಿಂದ ಜನಸೇವಾ ಸಮಿತಿಯಿಂದ ವಿಶ್ವ ಪರಿಸರ ಸಂರಕ್ಷಣಾ ದಿನಾಚರಣೆ ಅಂಗವಾಗಿ ಬೀಜದ ಉಂಡೆಗಳನ್ನು ಎಸೆಯುವ ಕಾರ್ಯ. ಕರ್ನಾಟಕ ರಾಜ್ಯ ಅಹಿಂದ ಜನಸೇವಾ ಸಮಿತಿ ವತಿಯಿಂದ ವಿಶ್ವ ಪರಿಸರ ಸಂರಕ್ಷಣಾ ದಿನಾಚರಣೆ ಅಂಗವಾಗಿ ಐವತ್ತು ಸಾವಿರ ಮರ, ಗಿಡ ಹಾಗೂ ಬೀಜದ ಉಂಡೆಗಳನ್ನು ಬೆಟ್ಟದ ತಪ್ಪಲಿನಲ್ಲಿ ಎಸೆಯುವ ಕಾರ್ಯವನ್ನು ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತರ ಸಮಯದಲ್ಲಿ ನಗರದ ಅಂತರಗಂಗೆ ಬೆಟ್ಟದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಜೆಡಿಎಸ್ ಮುಖಂಡ ಹಾಗೂ ಸಮಾಜ ಸೇವಕ ಸಿಎಂಆರ್ ಶ್ರೀನಾಥ್ ರವರು, ಪ್ರಕೃತಿ ಮಾತೆ ನಮಗೆ ಎಲ್ಲವನ್ನೂ ಕೊಟ್ಟಿದೆ, ಆದರೆ ಪ್ರಕೃತಿಗೆ ನಾವು ಏನನ್ನು ಕೊಡುತ್ತಿದ್ದೇವೆ ಎಂಬುದನ್ನು ಅರ್ಥೈಸಿಕೊಳ್ಳಬೇಕು. ಮುಂದಿನ ಪೀಳಿಗೆಗಾಗಿ ಪ್ರತಿಯೊಬ್ಬರೂ ಮನೆಗೊಂದು ಮರ, ಊರಿಗೊಂದು ವನ ಎಂಬ ನಾಣ್ಣುಡಿಯಂತೆ ನಡೆಯಬೇಕು. ಪ್ರಕೃತಿಯನ್ನು ನಾವೇ ನಾಶ ಮಾಡುತ್ತಿದ್ದೇವೆ. ಅಷ್ಟೇ ಅಲ್ಲದೆ ಪ್ರಾಣಿ ಪಕ್ಷಿಗಳ ರಕ್ಷಣೆ, ಪ್ರಕೃತಿಯ ರಕ್ಷಣೆ ನಮ್ಮ ಹೊಣೆಯಾಗಿದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಸಸಿಯನ್ನು ನೆಟ್ಟು ಪೋಷಿಸುವ ಜವಾಬ್ದಾರಿಯನ್ನು ನಿಭಾಯಿಸಬೇಕೆಂದರು. ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷ ಸ್ಕಂದ ನವೀನ್, ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ ಕೆವಿ ಗೌತಮ್, ಹಿರಿಯ ಪತ್ರಕರ್ತ ಕೆಎಸ್ ಗಣೇಶ್ ಮುಂತಾದವರು ಭಾಗವಹಿಸಿದರು.
ಹಾಕೊಂಡಿದ್ದೇವೆ. ಇದು ಒಂದು ಗುಡ್ ಮೆಸೇಜ್ ಅನ್ನ ಕೊಡ್ತಾರೆ. ನಾವೆಲ್ಲ ಪರಿಸರ ಪ್ರೇಮಿಗಳು ಅಂತಕ್ಕಂಥ ಒಂದು ಮೆಸೇಜ್ ಅನ್ನ ಬಹಳ ಖುಷಿ ಆಗ್ತಿದೆ. ವಿದ್ಯಾರ್ಥಿಗಳಂತೂ ಗಣ್ಯರ ಜೊತೆ ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ನವೀನ್ ಮತ್ತು ತಂಡ ಹಾಗೆ ಎಲ್ಲ ಮಕ್ಕಳಿಗೂ ನಿಮ್ಮದೊಂದು ಚಪ್ಪಾಳೆ ಮುಖಾಂತರ ವೇದಿಕೆಯಲ್ಲಿ ಒಂದು ಫೋಟೋಗೆ ಪೋಸ್ ಕೊಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತಿದೆ. ಇನ್ನೊಂದ್ಸರಿ ಚಪ್ಪಾಳೆ ಕೊಡೋಣವಾ? ಸೌಂಡ್ ಕಮ್ಮಿ ಇದೆ, ಜೋರು ಕೊಡ್ಬೇಕು. ಯಾಕಂದ್ರೆ ಬೀಜದ ಉಂಡೆ ಯಾವುದೇ ಜಿಲ್ಲೆಗಳಲ್ಲಿ ಕಡಿಮೆ ಸಹ ಆ, ನಿಮ್ಮಂತೆ ಆ, ಬೀಜದ ಉಂಡೆ ಆಗಿರ್ಬೋದು ಅಥವಾ ಗಿಡವನ್ನ ಮರಗಳನ್ನ ನೆಡೆಸ್ತಕ್ಕಂಥ ಪ್ರೀತಿಯನ್ನ.
ಅದನ್ನ ನಮಗೆಲ್ಲ ಚಿರಪರಿಚಿತ. ಏನಂದ್ರೆ ಒಂದು ಅಂತರಗಂಗೆ ಬೆಟ್ಟ ಇದೆ, ಶಿವನ ದೇವಸ್ಥಾನ ಇದೆ, ನೀರು ಬಸವನ ಬಾಯಲ್ಲಿ ಬರ್ತಾ ಇದೆ. ಮುಂದುವರೆದು ಈಗ ಹೊಸದಾಗಿ ರಸ್ತೆ ಆಗಿರ್ತಕ್ಕಂಥ ತೇ- ತೇರಳ್ಳಿ ಬೆಟ್ಟ, ಇಷ್ಟು ಮಾತ್ರ ನಮಗೆ ಪರಿಚಯ ಇರ್ತದೆ. ಆದ್ರೆ ಹಲವಾರು ಪ್ರವಾಸಿ ತಾಣಗಳು, ಅತ್ಯುತ್ತಮವಾದ ಸುಂದರ ಒಂದು ತಾಣಗಳು ನಮ್ಮ ಒಂದು ಶತಶೃಂಗಪುರದಲ್ಲಿ ನೆಲೆಸಿದೆ. ಅದು ಪುರಾತನ ಗಂಗರ ದೇವಸ್ಥಾನ ಆಗಿರ್ಬೋದು, ದರ್ಗಾ ಆಗಿರ್ಬೋದು, ಮುಂದುವರೆದು ಔಷಧೀಯ ಸಸ್ಯಗಳನ್ನು ಒಳಗೊಂಡಂತ ಒಂದು ಅದ್ಭುತವಾದಂತ ಒಂದು ಪರಿಕಲ್ಪನೆ ಮತ್ತೆ ಒಂದು ಸುಂದರ ಒಂದು ವಾತಾವರಣ ಇಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದರ ಜಾಗದಲ್ಲಿ, ಅದರ ಮಡಿಲಲ್ಲಿ ನಾವು ನೆಲೆಸಿ ಅದರ ತಾಯಿಯ ಒಂದು ಪ್ರಕೃತಿ ಮಾತೆಯ ತಡಿಲಲ್ಲಿ ಮಡಿಲಲ್ಲಿ ನಾವು ಇವತ್ತು ದಿವಸ ಏನು ನಾವು ಜೀವನ ಸಾಗಿಸಲು ಬದುಕು ಕಟ್ಕೊಂಡಿದೀವಿ. ನಾವು ಕೋಲಾರದ ತಾಲೂಕಿನ, ನಗರದ ಮತ್ತೆ ಕೋಲಾರ ಜಿ- ಜಿಲ್ಲೆಯ ಜನತೆ ನಾವು ಹೆಮ್ಮೆ ಪಡಬೇಕು, ನಾವು ಧನ್ಯರು ಅಂತ ಅಂದ್ಬಿಟ್ಟು ಹೇಳಲಿಕ್ಕೆ ಬಯಸ್ತೇನೆ ಈ ಸಂದರ್ಭದಲ್ಲಿ ಬಂಧುಗಳೇ. ಹಾಗೆ ಏನು ಈ ಸಂದರ್ಭದಲ್ಲಿ ಆ ಒಂದು ಪ್ರಕೃತಿ ಒಂದು ಒಡೆತಕ್ಕೆ ಸಿಲುಕಿ ಪ್ರಕೃತಿ ನಾಶ ಆಗ್ತಾ ಇದೆ, ಮರಗಿಡಗಳು ನಾಶ ಆಗ್ತವೆ, ಜೊತೆಗೆ ಪಕ್ಷಿಗಳು, ಜೀವ ಜಂತುಗಳು, ಪ್ರಾಣಿ ಸಂಕುಲಕ್ಕೆ ತೊಂದರೆ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಎಚ್ಚೆತ್ಕೊಂಡು ಇದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿಗಳಂತ ಹೇಳಿ ಅರ್ಥಕೊಂಡು ಸಮಾಜ ಸೇವೆ ರೀತಿಯಲ್ಲಿ ಇದನ್ನ ಪ್ರಕೃತಿ ಸೇವೆ ಮಾಡುವಂತ ನಿಟ್ಟಲ್ಲಿ ನಾವೆಲ್ಲರೂ ಕೂಡ ಎಚ್ಚೆತ್ಕೊಂಡು ಇವತ್ತು ದಿವಸ ಇಲ್ಲಿ ಭಾಗವಹಿಸಿದ್ರಿ. ಈಗಾಗಲೇ ಹಲವಾರು ನಾಲ್ಕೈದು ವರ್ಷಗಳಿಂದ ನಿರಂತರ ಹಲವಾರು ಸಂಘ ಸಂಸ್ಥೆಗಳು ಜೊತೆಗೆ ಸರ್ಕಾರ ಕೂಡ ಏನು ಬೀಜ ಒಂದೇನ ಡ್ರೋನ್ ಮೂಲಕ ಏನು ಬೆಟ್ಟದ ಮೇಲೆ ಹಾಕಿ ಅದ್ರ ಮೂಲಕ ಗಿಡ ಮರಗಳನ್ನ ಬೆಳೆಯತಕ್ಕಂಥ ಒಂದು ಕೆಲಸ ಆಗ್ತಿತ್ತು. ಮುಂದುವರೆದು ಇದು ಇವತ್ತು ದಿವಸ ಏನು ನಮ್ಮ ಸ್ಕಂದ ನವೀನ್, ನಮ್ಮ ಸೋದರ ಮಿತ್ರ ಸ್ಕಂದ ಸವಿನ ಒಂದು ಅವರ ತಂಡ, ಅವರ ಪದಾಧಿಕಾರಿಗಳ ತಂಡ ಏನು ಇವತ್ತು ದಿವಸ ಕೈ ತಗೊಂಡಿದೆ, ಇದು ಬಹಳ ಕಷ್ಟದ ಕೆಲಸ, ಶ್ರಮದ ಕೆಲಸ, ಬೆಟ್ಟದ ಮೇಲೆ ಗುಡ್ಡದಲ್ಲಿ ಹತ್ತುವಂಥದ್ದು. ಅದಕ್ಕೆ ನಿಮ್ಮನ್ನೆಲ್ಲ ಜೋಡಿಸ್ಕೊಂಡಿದ್ದಾರೆ. ಇದಂತೂ ಬಹಳ ಶ್ರಮ ಮತ್ತೆ ಬಹಳ ಕಷ್ಟದ ಕೆಲಸ. ಇದನ್ನು ಮೀರಿ ನಾವೆಲ್ಲರೂ ಕೂಡ ಭಾಗವಹಿಸ್ತೇವೆ, ನಾವು ಇದರಲ್ಲಿ ಭಾಗವಹಿಸ್ತೀವಿ, ನಾವು ಕೂಡ ಇದರ ಒಂದು ಭಾಗ, ಪ್ರಕೃತಿಯ ಭಾಗ ಅಂತ ಹೇಳಿ ತಾವೆಲ್ಲ ಏನ್ ಬಂದಿದ್ದೀರಿ. ನಿಮ್ಮಗಳ ಒಂದು ಶ್ರಮ ಸೇವೆ ನಿರಂತರವಾಗಿ ನಾವು ನೀವು ಜೀವಂತವಾಗಿರೋವರೆಗೂ ಕೂಡ ಈ ಸೇವೆ ಮುಂದುವರಿಬೇಕು.